ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ಬಸವಣ್ಣಪ್ಪ ಲಗುನ ನಿಮ್ಮನ್ನ
ನಮ್ಮ ರಣ ಬೆಳಗಲಿ ಜನತೆಗೆ ಹೃದಯಪೂರ್ವಕ
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಭಜನಾ ಮಾಡೋ ಟೈಮ್ದಾಗ ಗಜ್ಮಾ ಮಾಡಿ ಇವ್ ಈ ಶ್ರಾವಣ
ಆಯ್
ಏ ಪ್ಲೀಸ್, ಗಜಮಾ ಅಂದ್ರಿ ಏನು?
ನಿಂಗ್ ಗೊತ್ತಾಗ್ಬೇಕನ? ಹನ್ನೊಂದ್ ಅಮಾಸೆ ನಮ್ ಕಾಕನಂತೆ ಬಾನಿ.
ಈ ಶ್ರಾವಣದಾಗ ಎಲ್ರು ಭಜನಾ ಮಾಡ್ಬೇಕಿತ್ತು, ಬಟ್ ಎಲ್ರು ಗಜ್ಮಾ ಮಾಡತ್ತಾರ. ದಿನೇಶ್,
ಓಕೆ, ಏ ಅವಿ ಏನ ಅಂದಲ್ಲ ಬಾಯಿಲಿ ಬಾಯ್ ನಮ್ಮ ಹುಡ್ರು ಹೇಳ್ತಾರ ಬಾಯಿ.
ಗಜ್ಮಾ ಅಂದ್ರೆ ಏನಂತ? ಈಕಿ ನೋಡಕ್ ಹೆಂಗದಾಳ್ರಿ?
ಅವನವನ ನಮ್ಮ ಇಲ್ಲಿ ಹೈವೇ ಅಡ್ಡ ಹೈವೇ ರೋಡಿಗೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳಪ್ಪ.
ಗಜ.
ಹಾಯ್,
ಹೊಳ ಮುಳ ಅವಿ ನೀ ನನ್ನಂತೆಕ ಬರ್ತಿಲ್ಲ, ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾ ಬಿದ್ರ ಅಪ್ಪ ಚಿನ್ನ.
ಎದರ್ಲೆ ಬಳಿಬೇಕು
ಹ್ಞೂ ಹೇಗದ ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ. ನಮ್ಮವ್ವ ಕುಂತಾಳ ನೋಡ್, ನಾ ಹೋಗ್ಬಿಡ್ತೀನಿ ನೋಡು.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲ, ಹಳದಿ ಕಲರ್ ಸೀರೆ,
ನಿಮ್ಮವ ನಿನಗೆ ಏನ್ ತಿನ್ನಿಸ್ಬೇಕು ಹೇಳ?
ಪಾನಿಪುರಿ ಉಂಡಿ, ಆ ಹಾಲು.
ಹಾಲು ಕುಡ್ದಿಲ್ಲ ನೀ? ನಿನಗ ನಾ ಹೇಳ್ದಂಗ ಮಾಡ್ಯಾರ ಆಳವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತ ನಿಮ್ಮವ್ ನಿನಗ ದಿನ ಹಾಲ್ನಾಗ ಹೇಲ್ ಹಾಕಿ ಕುಡಿಸ್ಯಾಳ. ಏ ಹಾಲಲ್ಲಿ ಹೇಲ ಇದ ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ,
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿ ನೋಡಿ.
ಏ ಮನಸ್ಸು ಮಾಡಿದ್ರೆ ದಿನಕ್ಕೆ ಐವತ್ತು ಐವತ್ತು ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು ಮೂರು ಬೇಡ ನಾಲ್ಕು ಕ್ವಾಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನ ಕಿಸ್ ಬಾಯಿ ಏನ?
ನಿಂಗೆ ಇನ್ನೊಂದು ಗೊತ್ತನ? ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರ್ದಲ್ ಕಕ್ಕ ಮ್ಯಾ ಬೀಳ್ ಸತ್ತಿಗೆತ್ರ.
ಯಾಕ?
ಇನ್ನೊಂದು ಇನ್ನೊಂದು ಗೊತ್ತ?
ನೋಡಲ್ಲಿ ರೆಡಿ, ನಿಮ್ ಕಾಕ ರೆಡಿನದ ನೋಡಲ್ಲಿ.
ಏ ಅವಿ ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ. ನಿಂಗೆ ಇನ್ನೊಂದು ಗೊತ್ತನ?
ಹಾ, ಏನ?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು ಬಗ್ಗಾಕಲ್ಲಿ?
ನಿಮ್ಮ ಕರೆಕ್ಟ್ ಆಗಿ ಒಬ್ಬಾಕಿ ಜೋಡಿರಿ.
ನಾವಂಗ ಕೇಳ,
ಹಾ, ಹೇಳ.
ಮೊನ್ನೆ ನವರಾತ್ರಿಗೆ ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತು.
ಎಲ್ಲಾರು ಮಾಡಿ, ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಹೇ ಎತ್ ಕೈ.
ವಾವ್ ಸೂಪರ್. ರಣ್ಣ ಬೆಳಗ್ಲಿಗೆ ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ. ಅಯ್ಯೋ ತಾಡಿ ಸುಮ್ಮರ, ನಿಮಗ ಒಂದ್ ದಿನಾರ ದೇವ್ರ ಭೇಟಿಗೆನ್ನ ನಾ ಹೇಳದ್ರ ತಡಿಬೆ, ನಿಮಗ ಒಂದ್ ದಿನ ದೇವ್ರ ಭೇಟಿಗೆನ್ನ
ಆ ನೋಡಲಿ, ಹೌದು, ಚಲೋ ಗಂಡ ಸಿಗ್ಲಿ ಕೂಡ. ನಿಮಗ್ ಭೇಟಿಯಾಗ ನನ್ನ? ಹಾ, ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ನಮ್ಮನಗ ದಿನ ಭೇಟಿ ಹಾಕನ. ಅವನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು, ಘಟಪ್ರಭ ನದಿ ದಂಡೆಗೆ ಎರಡು ತ್ರಿಬಲ್ ಎಕ್ಸ್ ರಮ್ ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಇಲ್ಲ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ.
ಎಲ್ಲಾ ದೇವ್ರ ಮುಂದೆ ಬಂದ್ ಏನಂತ ಗೊತ್ತೇನ?
ಏನಂತ?
ಕಂದ ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲಿ ಚೀಪಸ್ ಕೊಡ್ಲಿ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕುಡಿದು ನಿಮ್ ನಿಮ್ಮ ಮನಿ ಬಾಗ್ಲ ಬಾರ್ಸಿ.
ಏಯ್, ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಓಯ್, ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗೂ ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ. ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಎತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಷೇ ಹೆಚ್ಚದ ನಾಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕ ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಹಾ
ಏನಂತ ಯಾಡ್ ಮಾಡ್ಕೊಂಡು ಬಿಯರ್ ಕುಡಿ.
ಹಾಟ
ಇನ್ನೊಂದ್ ಹೇಳ್ಯಾರಲ್ಲ ಗೊತ್ತೇನ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಏನ ಅಡವ್ಯಾಗ ಅಡಿಕೆ ಹೊಡಿಬಾರ್ದ, ಮುದುಕಾಗ ಮದ್ವಿ ಮಾಡಬಾರ್ದು.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡವಿ ಹೊಡೆದ್ರ, ಕಾಕಾಗ ಮದ್ವಿ ಮಾಡಿದ್ರ
ಅಡಿ ಪಾಲ, ಈ ಹುಡುಗರ ಪಾಲ. ಓಯ್, ಎಟ್ ಎಟ್ ಬರ್ಗೆಟ್ಟವ ನಿಮ್ಮ.
ರೋಗಿ ಬಯಸಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅಲ್ಲ ಪಾಪ ಮುದುಕಾಗೆ ನಿಗತ್ತನ.
ಅಪಿ ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ, ಡೈರೆಕ್ಟ್.
ಆ ಮತ್ತೆ.
ಓಕೆ, ಧನ್ಯವಾದಗಳು. ಈಗ ನಮ್ಮ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅಂತ ಬರ್ತಾ ಇದೆ.